ನಮಸ್ಕಾರ ವೀಕ್ಷಕರೇ. ಒಂದು ಕಡೆ ಆರ್ ಎಸ್ ಎಸ್ ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಹೇಳಿಕೆ ಕಾಂಗ್ರೆಸ್ಗೆ ದೊಡ್ಡ ಅವಕಾಶ ಕೊಟ್ಟಿದ್ದು ಸೀದಾ ಮೋದಿಯನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಹೊತ್ತಲ್ಲಿ ಇತ್ತ ಕರ್ನಾಟಕ ಸಿಎಂ ಸಿದ್ದರಾಮಯ್ಯಗೆ ಹೈಕಮಾಂಡ್ ಅವಮಾನ ಮಾಡಿದೆ ಅನ್ನೋ ಟಾಪಿಕ್ ಅನ್ನ ಬಿಜೆಪಿ ಎತ್ತಿಕೊಂಡು ಕೌಂಟರ್ ಕೊಡ್ತಾ ಇದೆ. ಕರ್ನಾಟಕ ಸಿಎಂ ಹಾಗೂ ಡಿಸಿಎಂ ರಾಹುಲ್ ಗಾಂಧಿಯನ್ನ ಮೀಟ್ ಮಾಡೋದಕ್ಕೆ ದೆಹಲಿಗೆ ತೆರಳಿದ್ರು. ಆದ್ರೆ ಅವರಿಗೆ ಭೇಟಿ ಮಾಡೋ ಅವಕಾಶವೇ ಸಿಗದೆ ವಾಪಸ್ ಬಂದಿರೋದು ಬಹಳ ಚರ್ಚೆಗೆ ಕಾರಣವಾಗ್ತಾ ಇದೆ. ಮೊದಲೇ ಫಿಫ್ಟಿ ಫಿಫ್ಟಿ ಆಡಳಿತದ ಸಮಯ ಆಗಿರೋದ್ರಿಂದ ಅದರ ಬಗ್ಗೆಯೂ ಚರ್ಚೆ ಆಗ್ತಾ ಇದೆ. ಈ ಹಿಂದೆ ಕಾಂಗ್ರೆಸ್ ಕರ್ನಾಟಕದ ಲೀಡರ್ ಒಬ್ಬರಿಗೆ ಮಾಡಿದ್ದ ಅವಮಾನಕ್ಕೂ ಇದು ತಳುಕು ಹಾಕಿಕೊಳ್ತಾ ಇದೆ. ಇನ್ನೊಂದೆಡೆ ರಾಹುಲ್ ಬಿಹಾರ ಪ್ರಚಾರದಲ್ಲಿ ಗಮನ ಹರಿಸಿದ್ದು ಅಲ್ಲೂ ಕೂಡ ಕಾಂಟ್ರವರ್ಸಿಗಳು ಮುಂದುವರೆದಿವೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕರ್ನಾಟಕದ ಮಟ್ಟಿಗೆ ಸಿಎಂ ಸಿದ್ದರಾಮಯ್ಯ ತುಂಬಾ ಪವರ್ಫುಲ್ ಅಂತ ಹೆಸರು ಮಾಡಿದವರು. ರಾಜಕೀಯದಲ್ಲಿ ತಮ್ಮದೇ ಒಂದು ಹವಾ ಮೇಂಟೈನ್ ಮಾಡಿಕೊಂಡು ಬಂದು ಅದೆಂತ ನಾಯಕ ಆಗಿದ್ರು ತಮ್ಮ ಮುಂದೆ ಗೆಲ್ಲೋದು ಈಸಿ ಇಲ್ಲ ಅನ್ನೋದನ್ನ ತೋರಿಸ್ಕೊಂಡು ಬಂದವರು. ಕರ್ನಾಟಕ ರಾಜಕೀಯ ಇತಿಹಾಸ ತೆಗೆದು ನೋಡಿದ್ರೆ ಮಾಜಿ ಸಿಎಂ ದೇವರಾಜ್ ಅರಸು ಅವರನ್ನ ಬಿಟ್ರೆ ಐದು ವರ್ಷಗಳ ಕಾಲ ಸಂಪೂರ್ಣ ಅಧಿಕಾರ ನಡೆಸಿದ್ದು ಯಾರಪ್ಪ ಅಂತ ಕೇಳಿದ್ರೆ ಸಿದ್ದರಾಮಯ್ಯ ಅನ್ನೋದನ್ನ ಅನುಮಾನ ಇಲ್ಲದೆ ಹೇಳ್ಬೋದು. ಪ್ರಧಾನಿ ಮೋದಿಗೂ ಏಕವಚನದಲ್ಲಿ ಮಾತನಾಡಿ ವಿವಾದ ಎಬ್ಬಿಸಿ ನಾನು ಇರೋದೇ ಹೀಗೆ, ಇದೇ ನನ್ನ ರಾಜಕೀಯ ಸ್ಟೈಲ್, I don't care ಅಂತ ಸಂದೇಶ ಕೊಟ್ಟಿದ್ದು ಕೂಡ ಇದೇ ಸಿದ್ದರಾಮಯ್ಯ. ಹೀಗೆ ಎದುರಾಳಿಗಳಿಗೆ ಹೆದರದೆ ಗುಡುಗುತ್ತಲೇ ಮುನ್ನುಗ್ಗುತ್ತಿದ್ದ ಸಿದ್ದರಾಮಯ್ಯ ದೆಹಲಿಯಲ್ಲಿ ಮಂಕಾದ್ರು ಅನ್ನೋ ವಿಡಿಯೋ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದವರನ್ನು ಬಿಡದೆ ಏ ಅನ್ನೋ ಸಿದ್ದರಾಮಯ್ಯ ವಯಸ್ಸಲ್ಲಿ ತಮಗಿಂತ ಚಿಕ್ಕ ಹಾಗೂ ರಾಜಕೀಯ ಅನುಭವದಲ್ಲಿ ತಮಗಿಂತ ತುಂಬಾ ಚಿಕ್ಕ ಇರೋ ರಾಹುಲ್ ಭೇಟಿಗೆ ಅವಕಾಶ ಸಿಗದೆ ಹತಾಶರಾಗಿ ವಾಪಸ್ಸಾಗಿರೋದು ಬಹಳ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ದೆಹಲಿಯಲ್ಲಿ ರಾಷ್ಟ್ರೀಯ ಮಾಧ್ಯಮಗಳ ಜೊತೆಗೆ ಮಾತನಾಡೋ ಸಿದ್ದರಾಮಯ್ಯ ಹಲವು ವಿಷಯಗಳ ಚರ್ಚೆಗೆ ದೆಹಲಿಗೆ ಬಂದಿದ್ದೀನಿ, ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ಗೆ ಬೇಡಿಕೆ ಇಟ್ಟು ಬಂದಿದ್ವಿ, ಆದ್ರೆ ನಮಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ ಅಂತ ಅವರು ಹೇಳಿದ್ದೆ ತಡ ಇದಕ್ಕೆ ಒಂದೊಂದೇ ಆಯಾಮಗಳು ಸುತ್ತಿಕೊಳ್ತಾ ಹೋಗುತ್ತೆ. ಯಾವ ಕಾರಣಕ್ಕೆ ನಿರಾಕರಿಸಿದ್ರು? ಕರ್ನಾಟಕ ಕಾಂಗ್ರೆಸ್ ಬಗ್ಗೆ ಏನಾದ್ರೂ ಅಸಮಾಧಾನ ಇದೆಯಾ? ಸಿದ್ದರಾಮಯ್ಯ ಮೇಲೆ ಏನಾದ್ರೂ ಅಸಮಾಧಾನ ಇದೆಯಾ? ಎರಡು ವರ್ಷಗಳ ಅವಧಿಯಲ್ಲಿ ನಡೆದ ಹಗರಣಗಳ ಆರೋಪಗಳಿಂದ ಹೈಕಮಾಂಡ್ಗೆ ಬೇಸರ ಉಂಟಾಗಿದೆಯಾ? ಕರ್ನಾಟಕದಲ್ಲಿ ಬೆಲೆ ಏರಿಕೆ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದ್ದು ಜನರೆಲ್ಲ ಸರ್ಕಾರಕ್ಕೆ ಬೈತಾ ಇರೋದ್ರಿಂದ ಅದನ್ನ ಕಂಟ್ರೋಲ್ ಮಾಡಿಲ್ಲ ಅನ್ನೋ ಸಿಟ್ಟೇನಾದ್ರೂ ಇದೆಯಾ? ಹೀಗೆ ನಾನಾ ರೀತಿಯ ಚರ್ಚೆಗೆ ಈ ಒಂದು ನಡೆ ದಾರಿ ಮಾಡಿ ಕೊಡ್ತಾ ಹೋಗುತ್ತೆ. ಆದ್ರೆ ಇತ್ತ ಬಿಜೆಪಿ ಇದನ್ನೇ ಮುಂದಿಟ್ಕೊಂಡು ಸಿದ್ದರಾಮಯ್ಯ ಮೇಲೆ ಕರುಣೆ ತೋರಿಸುವಂತ ಹೇಳಿಕೆ ಕೊಟ್ಟು ವ್ಯಂಗ್ಯ ಮಾಡ್ತಾ ಇದೆ. ಕರ್ನಾಟಕದ ನಾಯಕರಿಗೆ ಕಾಂಗ್ರೆಸ್ ಅವಮಾನ ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆ ರಾಜೀವ್ ಗಾಂಧಿ ಮಾಜಿ ಸಿಎಂ ವೀರೇಂದ್ರ ಪಾಟೀಲ್ ವಿಚಾರದಲ್ಲೂ ಹೀಗೆ ಮಾಡಿದ್ರು. ಅದ್ಯಾವಾಗ ಕಾಂಗ್ರೆಸ್ ಅವರಿಗೆ ಅಪಮಾನ ಮಾಡಿತ್ತೋ ಆಗ್ಲೇ ರಾಜ್ಯದಲ್ಲಿ ಕಾಂಗ್ರೆಸ್ನ ಪತನ ಶುರುವಾಗಿತ್ತು. ಈಗ ಸಿದ್ದರಾಮಯ್ಯ ಸರದಿ ಅನ್ನೋ ಹಾಗೆ ಅವರಿಗೆ ಅಪಮಾನ ಆಗಿದೆ. ಸಿದ್ದರಾಮಯ್ಯ ಕುರ್ಚಿಗೆ ಕಂಟಕ ಬಂದಿರೋದು ಗ್ಯಾರಂಟಿ ಅನ್ನಿಸ್ತಾ ಇದ್ದು ಸದ್ಯದಲ್ಲೇ ಡಿ ಕೆ ಶಿವಕುಮಾರ್ ಅದನ್ನ ಟೇಕ್ ಓವರ್ ಮಾಡ್ತಾರೆ ಅಂತ B J P social media head Amit Malviya ತಮ್ಮ ಟ್ವೀಟ್ನಲ್ಲಿ ಹಾಕಿಕೊಳ್ತಾರೆ. ಅದರ ಬೆನ್ನಲ್ಲೇ ಕರ್ನಾಟಕ ಬಿಜೆಪಿ ನಾಯಕರು ಸೇರಿದಂತೆ ಎಲ್ಲರೂ ಸಿದ್ದರಾಮಯ್ಯ ಹಾಗೂ ಕರ್ನಾಟಕ ಕಾಂಗ್ರೆಸ್ ಅನ್ನ ಕಾಲೆಳೆಯೋದಕ್ಕೆ ಶುರು ಮಾಡ್ತಾರೆ.
ರಾಹುಲ್ ಗಾಂಧಿ ಅಪಾಯಿಂಟ್ಮೆಂಟ್ ಕೊಡದೇ ಇರೋದಕ್ಕೆ ಕಾರಣ ಏನೋ ಅವರಿಗೆ ಗೊತ್ತು. ಆದ್ರೆ ಅಪಾಯಿಂಟ್ಮೆಂಟ್ ಸಿಕ್ಕಿಲ್ಲ ಅನ್ನೋದನ್ನ ಒಪ್ಪಿಕೊಳ್ಳೋದರ ಜೊತೆಗೆ ಸಿದ್ದರಾಮಯ್ಯ ಹೇಳಿದ ಇನ್ನೊಂದು ಮಾತು ಇನ್ನೂ ದೊಡ್ಡ ಸಂಚಲನವನ್ನ ಹುಟ್ಟಿಸ್ತಾ ಹೋಗುತ್ತೆ. ಸದ್ಯ ಕರ್ನಾಟಕ ಕಾಂಗ್ರೆಸ್ನಲ್ಲಿ ನಡೀತಾ ಇರೋ ಜಟಾಪಟಿ ಅಂದ್ರೆ ಅದು ಸಿಎಂ ಬದಲಾವಣೆ ಕುರಿತಂತೆ. ಆದ್ರಿಂದ ಸಹಜವಾಗಿಯೇ ಮಾಧ್ಯಮದವರು ಈ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಸಿಎಂ ಕುರ್ಚಿ ಖಾಲಿ ಇದೆಯಾ ಅಂತ ಪ್ರಶ್ನಿಸ್ತಾರೆ. ಇದಕ್ಕೆ ಉತ್ತರಿಸೋ ಸಿಎಂ ಸಿದ್ದರಾಮಯ್ಯ ಖಂಡಿತವಾಗಿಯೂ ಇಲ್ಲ, ಇನ್ನೈದು ವರ್ಷ ನಾನೇ ಸಿಎಂ, ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರಲ್ವಾ ಅವರು ಸಿಎಂ ರೇಸ್ನಲ್ಲಿ ಇಲ್ಲ, ನಾನೇ ಮುಂದುವರಿತೀನಿ ಅಂತ ಅಂದ್ಮೇಲೆ ಇದರಲ್ಲಿ ಯಾವುದೇ ಡೌಟ್ ಇಲ್ಲ, ನಾನೇ ಸಿಎಂ ಆಗಿರ್ತೀನಿ ಅನ್ನೋದನ್ನ ಕನ್ಫರ್ಮ್ ಮಾಡ್ತಾರೆ. ಸರಿ, ಇರೋದನ್ನೇ ಹೇಳಿದ್ದಾರೆ, ಇದರಲ್ಲೇನೋ ಅಚ್ಚರಿ ಇಲ್ವಲ್ಲ ಅಂತ ಅನ್ನಿಸಿದ್ರು ಇದಾದ ಬಳಿಕ ನಡೆದ ಘಟನೆ ಮತ್ತೆ ಚರ್ಚೆಗೆ ದಾರಿ ಮಾಡಿ ಕೊಡ್ತಾ ಹೋಗುತ್ತೆ. ಸಿದ್ದರಾಮಯ್ಯ ನಾನೇ ಸಿಎಂ ಅಂತ ಹೇಳಿದ್ದೆ ತಡ ಕೆಲ ನಾಯಕರು ಸೀದಾ ಖರ್ಗೆ ಭೇಟಿ ಮಾಡಿದ್ದು ಕೂಡ ಬೆಳಕಿಗೆ ಬರುತ್ತೆ. ಆದರೆ ಇದೆಲ್ಲ ಒಳ ಜಟಾಪಟಿಯನ್ನ ಸರಿಪಡಿಸಿಕೊಳ್ಳೋ ಸಿದ್ದರಾಮಯ್ಯ ಟ್ವೀಟ್ ಮೂಲಕ ಮತ್ತೆ ತಮ್ಮ ಹೇಳಿಕೆಯನ್ನ ಖಚಿತ ಮಾಡ್ತಾರೆ. ಇನ್ನೈದು ವರ್ಷ ನಾನೇ ಸಿಎಂ ಅನ್ನೋದು ನನ್ನ ಹೇಳಿಕೆ ಅಲ್ಲ, ಹೈಕಮಾಂಡ್ ಹೇಳಿದ್ದನ್ನೇ ಪುನರುಚ್ಚರಿಸಿರೋದು ಅನ್ನೋ ಮೂಲಕ ಆ ಗೊಂದಲಕ್ಕೆ ತೆರೆ ಎಳೆಯೋ ಕೆಲಸ ಮಾಡ್ತಾರೆ. ಆದ್ರೆ ಖಡಕ್ ನಾಯಕ ಅಂತ ಅನ್ನಿಸ್ಕೊಂಡು ದೆಹಲಿವರೆಗೆ ಹೋಗಿ ರಾಹುಲ್ ಭೇಟಿಗೆ ಅವಕಾಶ ಸಿಕ್ಲಿಲ್ವಲ್ಲ ಅನ್ನೋದು ಮಾತ್ರ ಹಾಗೆ ಉಳ್ಕೊಳ್ಳುತ್ತೆ. ಇಲ್ಲಿ ಕೇವಲ ಸಿದ್ದರಾಮಯ್ಯ ಕಡೆಗೆ ಮಾತ್ರ ನೋಡಿ ಪ್ರಶ್ನೆ ಮಾಡ್ತಾ ಇಲ್ಲ, ರಾಹುಲ್ ಕಡೆಗೂ ಬೊಟ್ಟು ಮಾಡಿ ಹಲವರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದೇನಂದ್ರೆ, ಬಹುಮತ ತಂದುಕೊಟ್ಟ ಒಂದು ರಾಜ್ಯದ ಸಿಎಂ ಅನ್ನೇ ಭೇಟಿ ಮಾಡೋದಕ್ಕೆ ಸಮಯ ಇಲ್ಲ, ಸಾವಿರಾರು ಕಿಲೋಮೀಟರ್ ಬಂದರೂ ಖಾಲಿ ಕೈಯಲ್ಲಿ ವಾಪಸ್ ಹೋಗೋ ಹಾಗಾಗುತ್ತೆ ಅಂದ್ರೆ ರಾಹುಲ್ ಅದೆಷ್ಟು ಬ್ಯುಸಿ ಇರ್ಬೋದು, ಅವರು ಯಾವ ಕೆಲಸದಲ್ಲಿ ತೊಡಗಿರ್ಬೋದು ಅನ್ನೋ ಪ್ರಶ್ನೆ ಒಂದಾದ್ರೆ, ಮೂಡಿಲ್ಲ ಅಂತ ಏನಾದ್ರೂ ವಾಪಸ್ ಕಳಿಸ್ಬಿಟ್ರ ಅನ್ನೋ ಚರ್ಚೆ ಕೂಡ ಶುರುವಾಗುತ್ತೆ. ಇನ್ನು ರಾಹುಲ್ ಬಹುಶಃ ಬಿಹಾರ ಚುನಾವಣೆ ಹಿನ್ನೆಲೆ ಬ್ಯುಸಿ ಇರೋದ್ರಿಂದ ವಾಪಸ್ ಕಳಿಸಿರ್ಬೋದು ಅಂತ ಅಂದ್ಕೊಳ್ಬೋದು. ಅದಕ್ಕೆ ತಕ್ಕಂತೆ ಬಿಹಾರ ಅಖಾಡದಲ್ಲಿ ರಾಹುಲ್ ಗಾಂಧಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಆದ್ರೆ ಅಲ್ಲಿಂದಲೂ ಒಂದಷ್ಟು ವಿವಾದಗಳು ಕೇಳಿ ಬರ್ತಾ ಇವೆ. ಮೊನ್ಮೊನ್ನೆ ಅಷ್ಟೇ ಮಹಾರಾಷ್ಟ್ರದಲ್ಲಿ ಇವಿಎಂ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದಕ್ಕೆ ಬಾಂಬೆ ಹೈಕೋರ್ಟ್ ಕ್ಲಾಸ್ ತೆಗೆದುಕೊಂಡಿದೆ. ಈಗ ಬಿಹಾರದಲ್ಲಿ ಮತ್ತದೇ ಕ್ಯಾಸೆಟ್ ಪ್ಲೇ ಮಾಡಿ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬಿಜೆಪಿ ನಮ್ಮ ಸಂವಿಧಾನದ ವಿರುದ್ಧ ಒಂದಲ್ಲ ಒಂದು ತಂತ್ರಗಳನ್ನ ಮಾಡ್ತಾ ಇದೆ, ಈ ಮೂಲಕ ಎಲೆಕ್ಷನ್ ಗೆಲ್ಲೋದಕ್ಕೆ ಯತ್ನಿಸ್ತಾ ಇದೆ. ಈಗ ಬಿಹಾರ ಗೆಲ್ಲೋದಕ್ಕೆ ಸೇಮ್ ಮಹಾರಾಷ್ಟ್ರದಲ್ಲಿ ಮಾಡಿದ್ದ ತಂತ್ರವನ್ನೇ ಮಾಡ್ತಾ ಇದೆ, ಇವಿಎಂಗಳನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋ ಮೂಲಕ ಬಿಹಾರ ಗೆಲ್ಲೋದಕ್ಕೆ ಮುಂದಾಗಿದೆ ಅಂತ ಹೇಳ್ತಾರೆ. ಇದರಿಂದ ಅವರ ಮತದಾರರಿಗೆ ಯಾವ ರೀತಿಯ ಸಂದೇಶ ಕೊಟ್ಟಂಗಾಯ್ತು ಗೊತ್ತಿಲ್ಲ. ಆದರೆ ರಾಷ್ಟ್ರ ರಾಜಕೀಯದಲ್ಲಿ ಈ ಹೇಳಿಕೆ ಕಾಂಗ್ರೆಸ್ ಎಲೆಕ್ಷನ್ಗೂ ಮುನ್ನವೇ ಸೋಲನ್ನ ಒಪ್ಪಿಕೊಳ್ತಾ ಇದೆ ಅಂತ ಚರ್ಚೆ ಆಗ್ತಾ ಇದೆ. ಅಂದಹಾಗೆ ಬಿಹಾರದಲ್ಲಿ ಈ ಟಾಪಿಕ್ ಬಂದಿದ್ದಕ್ಕೆ ಅಚ್ಚರಿ ಏನೂ ಇಲ್ಲ. ಆದ್ರೆ ಈ ಟಾಪಿಕ್ ಎತ್ತೋದರ ಜೊತೆಗೆ ಮತ್ತೊಂದು ಕನೆಕ್ಷನ್ ಕೊಡೋ ಕೆಲಸವನ್ನು ರಾಹುಲ್ ಮಾಡಿದ್ದಾರೆ. ಅದೇನಂದ್ರೆ, ಈಗ ವೋಟರ್ ಲಿಸ್ಟ್ ರಿವೈಸ್ ಮಾಡೋದಕ್ಕೆ ಎಲೆಕ್ಷನ್ ಕಮಿಷನ್ ಮುಂದಾಗಿರೋದರ ವಿರುದ್ಧ ಆಕ್ರೋಶವನ್ನ ಹೊರ ಹಾಕಿದ್ದಾರೆ. ಬಿಹಾರದ ಬಹುತೇಕ ಕ್ಷೇತ್ರಗಳಲ್ಲಿ ಎಣಿಕೆಗೂ ಮೀರಿದ ನಕಲಿ ವೋಟ್ಗಳಿವೆ. ಅದನ್ನು ತೆಗೆದು ಹಾಕದೇ ಇದ್ರೆ ಡಾಕ್ಟರ್ ಅಂಬೇಡ್ಕರ್ ಅವರ ಆಶಯಕ್ಕೆ ಧಕ್ಕೆ ಬರುತ್ತೆ. ಮತದಾನದಲ್ಲಿ ಗೋಲ್ಮಾಲ್ ಆಗೋದು ಸಂವಿಧಾನಕ್ಕೆ ದೊಡ್ಡ ಅಪಮಾನ ಅಂತ ಎಲೆಕ್ಷನ್ ಕಮಿಷನ್ ಹೇಳಿದೆ. ಆದರೆ ನಕಲಿ ವೋಟ್ಗಳನ್ನ ತೆಗೆಯೋ ಪ್ರಕ್ರಿಯೆಗೆ ವಿಪಕ್ಷಗಳು ಕೊಕ್ಕೆ ಹಾಕ್ತಾ ಇವೆ. ಆರ್ಜೆಡಿ ಅವರು ಬಡವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಹೇಳಿದ್ರು. ಆದ್ರೆ ಶಿಕ್ಷಣ ಪಡೆದವರು ಯಾರು ಈ ಕಾರಣವನ್ನ ಒಪ್ಪಲಿಲ್ಲ. ಇನ್ಯಾವ ರೀತಿ ಜನರಿಗೆ ಹೇಳೋದು ಅಂತ ಯೋಚನೆ ಮಾಡೋ ಹೊತ್ತಲ್ಲಿ ರಾಹುಲ್ ಇವಿಎಂ ಮೇಲೆ ತಾವು ಮಾಡಿದ್ದ ಆರೋಪ ಹಾಗೂ ಈಗ ನಡೀತಾ ಇರೋ ಪ್ರಕ್ರಿಯೆಗೆ ಕನೆಕ್ಷನ್ ಕೊಟ್ಟು ಬಿಜೆಪಿ ಗೋಲ್ಮಾಲ್ ಮಾಡ್ತಾ ಇದೆ ಅಂತ ಜನರ ತಲೆಯಲ್ಲಿ ತುಂಬೋ ಯತ್ನವನ್ನ ಮಾಡಿ ವಿವಾದ ಸೃಷ್ಟಿಸ್ತಾ ಇದ್ದಾರೆ ಅಂತ ಜನ ಹೇಳ್ತಿದ್ದಾರೆ. ಇದಿಷ್ಟೇ ಅಲ್ಲದೆ ಸರ್ ಅಂದ್ರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಕೇವಲ ವೋಟ್ನ ಮಾತ್ರ ಕದೀತಾ ಇಲ್ಲ, ನಿಮ್ಮ ಭವಿಷ್ಯವನ್ನು ಕದೀತಾ ಇದೆ ಅಂತ ಹೇಳಿಕೆ ಕೊಟ್ಟಿರೋದು ಕೂಡ ಹಲವು ಚರ್ಚೆಗೆ ಕಾರಣವಾಗ್ತಾ ಇದೆ. ಯಾಕಂದ್ರೆ ಖುದ್ದು ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನ್ ನಿರ್ಧಾರವನ್ನ ಒಪ್ಪಿಕೊಂಡಿದೆ. ಆರ್ಜೆಡಿ ಸೇರಿ ಹಲವು ನಾಯಕರು ಎಲೆಕ್ಷನ್ ಕಮಿಷನ್ ನಕಲಿ ವೋಟ್ಗಳನ್ನ ಕಿತ್ತು ಹಾಕಬಾರದು ಅಂತ ಮನವಿ ಸಲ್ಲಿಸಿ ಈ ಪ್ರಕ್ರಿಯೆಗೆ ಸ್ಟೇ ತರಬೇಕು ಅಂತ ಹೇಳಿದ್ರು. ಆದ್ರೆ ಈ ಮನವಿಯನ್ನ ತಳ್ಳಿ ಹಾಕೋ ಸುಪ್ರೀಂ ಕೋರ್ಟ್ ಸರಿಯಾದ ಉದ್ದೇಶದಿಂದ ರಿವಿಷನ್ ಮಾಡ್ತಾ ಇರುವಾಗ ಅದಕ್ಕೆ ಸ್ಟೇ ತರೋದಕ್ಕೆ ಸಾಧ್ಯವಿಲ್ಲ ಅಂತ ಕಡ್ಡಿ ಮುರಿದಂಗೆ ಹೇಳಿದ್ರು. ಆದ್ರೂ ಕೂಡ ವಿರೋಧ ಮಾಡ್ತಾ ಇರುವವರಿಗೆ ಒಂದು ಅವಕಾಶ ಕೊಟ್ಟಿದ್ದ ಪೀಠ ಸರಿಯಾದ ಕಾರಣ ಇಟ್ಕೊಂಡು ಅರ್ಜಿ ಸಲ್ಲಿಸಿ ನೋಡೋಣ ಅಂತ ಹೇಳಿತು. ಆದ್ರೆ ಅಕ್ರಮವನ್ನ ಸರಿ ಮಾಡೋದು ತಪ್ಪು ಅನ್ನೋದಕ್ಕೆ ಅದ್ಯಾವ ಸರಿಯಾದ ಕಾರಣ ಸಿಗುತ್ತೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಕಡೆ ರಾಹುಲ್ ನಡೆಯಿಂದ ಕರ್ನಾಟಕ ಸಿಎಂಗೆ ಮುಖಭಂಗ ಆಗಿದ್ರೆ, ಇನ್ನೊಂದು ಕಡೆ ಬಿಹಾರದಲ್ಲಿ ಮತ್ತದೇ ಹಳೆ ಅಸ್ತ್ರಗಳ ಪ್ರಯೋಗ ಆಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.